ನಮಸ್ಕಾರ, ನಮ್ಮ ಸಕ್ಸೆಸ್ ಸೂತ್ರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಕೆಲಸ ಮಾಡದೇ ಕೂರುವ ಅಪಾಯಗಳು. ಒಂದು, ಆರೋಗ್ಯದ ಸಮಸ್ಯೆಗಳು. ಕೆಲಸ ಮಾಡದೆ ಕಾಲ ಕಳೆದರೆ ದೇಹದ ಚಟುವಟಿಕೆ ಕಡಿಮೆಯಾಗುತ್ತದೆ. ಇದರಿಂದ ಬೆನ್ನು ನೋವು, ದೇಹದ ತೂಕ ಹೆಚ್ಚಾಗುವುದು ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳು ಎದುರಾಗಬಹುದು. ಎರಡು, ಮಾನಸಿಕ ಒತ್ತಡ. ನಿರುದ್ಯೋಗ ಮತ್ತು ನಿರುದ್ಯಮದಿಂದ ಮಾನಸಿಕ ಒತ್ತಡ, ಬೇಸರ ಮತ್ತು ನಿರಾಸೆ ಉಂಟಾಗಬಹುದು. ಮೂರು, ಆರ್ಥಿಕ ಕಷ್ಟ. ಕೆಲಸ ಮಾಡದಿದ್ದರೆ ಆರ್ಥಿಕ ಸಮಸ್ಯೆಗಳು ಎದುರಾಗುತ್ತವೆ. ಇದು ಜೀವನದ ನಿರ್ವಹಣೆಗೆ ತೊಂದರೆಯನ್ನು ತರುತ್ತದೆ. ನಾಲ್ಕು, ಸಾಮಾಜಿಕ ಪ್ರಭಾವ. ನಿರುದ್ಯೋಗವು ಸಮುದಾಯದಲ್ಲಿ ಅಸಹಕಾರ ಮತ್ತು ತಾರತಮ್ಯವನ್ನು ತರುತ್ತದೆ. ಇದರಿಂದ ಸಾಮಾಜಿಕ ಸ್ಥಾನಕ್ಕೆ ಧಕ್ಕೆ ಉಂಟಾಗುತ್ತದೆ. ಐದು, ಕೌಟುಂಬಿಕ ಸಮಸ್ಯೆಗಳು. ಆರ್ಥಿಕ ಸ್ಥಿರತೆಯಿಲ್ಲದೆ ಕುಟುಂಬದ ಚಟುವಟಿಕೆಗಳಲ್ಲಿ ತೊಂದರೆಗಳು ಉಂಟಾಗಬಹುದು. ಆರು, ಕೌಶಲ್ಯ ಕಳೆತ. ಕೆಲಸವಿಲ್ಲದೆ ಇದ್ದಾಗ ವ್ಯಕ್ತಿಯ ಕೌಶಲ್ಯಗಳು ನಿಧಾನವಾಗಿ ಕುಗ್ಗುತ್ತವೆ ಮತ್ತು ಅವುಗಳನ್ನು ಪುನಃ ಅಭಿವೃದ್ಧಿಪಡಿಸಲು ಸಮಯ ಬೇಕಾಗುತ್ತದೆ. ಏಳು, ಅಸ್ವಸ್ಥ ಜೀವನಶೈಲಿ. ನಿರುದ್ಯೋಗವು ನಿಂತ ಜೀವಿತ ಶೈಲಿಗೆ ದಾರಿ ಮಾಡುತ್ತದೆ. ಇದು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಎಂಟು, ಉದಾಸೀನತೆ ಮತ್ತು ಉತ್ಸಾಹದ ಕೊರತೆ. ನಿರುದ್ಯೋಗವು ವ್ಯಕ್ತಿಯನ್ನು ಉತ್ಸಾಹಹೀನನಾಗಿ ನಕಾರಾತ್ಮಕ ಮನೋಭಾವಕ್ಕೆ ಒಳಪಡಿಸುತ್ತದೆ. ಕಾಯಕವೇ ಕೈಲಾಸ ಎಂಬ ಮಾತಿನಂತೆ ಕೆಲಸ ಮಾಡದೆ ಕೂರುವುದು ದೈಹಿಕ, ಮಾನಸಿಕ ಮತ್ತು ಆರ್ಥಿಕ ಹಿತಕ್ಕೆ ಮಾರಕವಾಗಿದೆ. ಚಟುವಟಿಕೆಯನ್ನು ಮತ್ತು ಪ್ರಯತ್ನವನ್ನು ಜೀವನದ ಭಾಗವನ್ನಾಗಿ ಮಾಡುವುದು ಅತ್ಯವಶ್ಯಕ.